ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಕೊಪ್ಪಳ ಜಿಲ್ಲಾ ಯಲಬುರ್ಗಾ ತಾಲೂಕಿನ appledinni ಗ್ರಾಮದಲ್ಲಿದ್ದೀನಿ. ಇಲ್ಲಿ appledinni ಗ್ರಾಮದಲ್ಲಿ ಏನು ವಿಶೇಷ ಅಂತಂದ್ರೆ, ಕೇವಲ ಅರ್ಧ ಎಕರೆ ಜಮೀನಿನಲ್ಲಿ ಕೃಷಿ, ಅರ್ಧ ಎಕರೆ ಜಮೀನಿನಲ್ಲಿ ಮೇವನ್ನ ಬೆಳೆದುಕೊಂಡು ಹೈನುಗಾರಿಕೆಯನ್ನು ಮಾಡ್ತಾ ಇದ್ದಾರೆ. ಆ ಹೈನುಗಾರಿಕೆಯನ್ನು ಮಾಡ್ತಕ್ಕಂತಹ ವ್ಯಕ್ತಿಯನ್ನ ಇವತ್ತಿನ ದಿವಸ ಮಾತಾಡಿಸಿ, ಆ ಹೈನುಗಾರಿಕೆಯನ್ನು ಮಾಡ್ತಕ್ಕಂತಹ ರೈತನನ್ನು ಮಾತಾಡಿಸಿ ಹೈನುಗಾರಿಕೆಯ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಬನ್ನಿ ವೀಕ್ಷಕರೇ, ಅವ್ರು ಮಾತಾಡ್ಸೋಣ. Life Book Kannada ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಮಸ್ಕಾರ ಇವರೇ.
ನಮಸ್ಕಾರ ಸರ್.
ಹಾ, ಆರಾಮಿದ್ದೀರಿ?
ಆರಾಮದೆ ಸರ್.
ಬರ್ರಿ ತುತ್ ಬರ್ರಿ. ಏನ್ ನಿಮ್ಮ ಹೆಸರು?
ನಮ್ಮ ಹೆಸರು ಕನಕಪ್ಪ ಅಂತಾರೆ ಸರ್.
ಕನಕಪ್ಪಣ್ಣಾರ?
ಹಾ.
ಅಲ್ಲ, ನಿಮ್ಮ ಸ್ನೇಹಿತರು ಹೇಳಿದ್ರು ಅರ್ಧ ಎಕರೆ ಒಳಗ ಈ ಹೈನುಗಾರಿಕೆ ಏನ್ ಮಾಡ್ಕೊಂಡು ಜೀವನ ಕಟ್ಕೊಂಡಾರ, ಅದ್ರಾಗ ಬೇರೆ 5 ಮಕ್ಳು ಅದಾವ ಅಂತಂದ್ ಹೇಳಿದ್ರು.
ಹಾ ಸರ್.
ಹೆಂಗಿದು ಬದುಕು, ಯಾವ ರೀತಿ ಸಾಗಿಸ್ತಾ ಇದ್ದೀರಿ, ಏನ್ ಕತೆ ಇದು?
ಇದು ಏನಿಲ್ರಿ ಸರ್, ಈ ಹೈನುಗಾರಿಕೆಲಿಂದನೇ ಸಾಗಿಸ್ತೇನೆ. ಅಷ್ಟು ಮಕ್ಕಳನ್ನ ಇದರಲ್ಲೇ ನಾನು ಶಾಲೆ ಓದಿಸೋದು, ಇದರಲ್ಲೇ ಈಗ ಒಬ್ಬ ಮಗಳನ್ನ ಮದುವೆ ಮಾಡಿಕೊಟ್ಟಿನಿ, ಇದರಲ್ಲೇ ನನ್ನ ಜೀವನ ನಡೆಯೋದು.
ಇದ್ರ
ಮತ್ತೆ ಬೇರೆಯಿಂದ ಹೊರಗಿಂದ ಏನು 1 ರೂಪಾಯಿ ಇಲ್ಲ ನನ್ನಲ್ಲಿ, ಇದ್ರ ಮೇಲೆ ಜೀವನ. ಇದು ಒಂದು ಏನಿಲ್ರಿ, ಇದು ಮೇವು, ಈ ಅರ್ಧ ಎಕರೆ ಮೇವು ಬಿಟ್ಟಿಂದ ಮತ್ತೆ ನನ್ನ ಜಮೀನೇ ಇಲ್ಲ ಇಲ್ಲಿ.
ಸ್ಟಾರ್ಟಿಂಗ್ ಇಂದ ಹೇಳ್ರಿ ನನಗೆ. ಅರ್ಧ ಎಕರೆ ಬಿಟ್ರಿ ಇಲ್ಲ? ಇಲ್ಲ,
ಇಲ್ಲ ಇಲ್ಲ, ಜಮೀನೇ ಇಲ್ಲ. ಅರ್ಧ ಎಕರೆದೊಳಗೆ ಇದಕ್ಕೆ ಮೇವು ಹಾಕಿದಂತ ಈ ಹುಲ್ಲು, ಇದು ಒಂದು ಶೆಡ್ಡು, ಇದು ಒಂದು ಇಷ್ಟೇ, ಮತ್ತೆ ಏನಿಲ್ಲ ಇದರಲ್ಲಿ. ಒಂದು ವರ್ಷಕ್ಕೆ ಈಗ ನಾನು ಮಾಡೋದಕ್ಕತ್ತೆ 2 ವರ್ಷ ಆಗ್ತೀರಿ.
ಎಷ್ಟು ವರ್ಷದಿಂದ ಮಾಡ್ತಿದ್ರಿ?
ಇದ್ರ ಬೇರೆ ಗೊಬ್ಬರ ಮಾರ್ತೇನ್ರಿ ನಾನು.
ಮೊದ್ಲು ಏನ್ ಮಾಡ್ತಿದ್ರಿ?
ಒಂದು ಮೊದ್ಲು ನಾವು ಖಾಲಿ ಪಿಲಿ ಕಂಡ್ಕಂಡ್ರದ ಇದನ್ನ ಟ್ರ್ಯಾಕ್ಟರ್ ಹೊಡ್ಕೊಂತ ಅಡ್ಯಾಡ್ತಿದ್ವಿ.
ಹೊಲ ಇಲ್ಲ ನಂದು, ಆ ಮೈಂಡ್ನಾಗ ಇತ್ತದ.
ಹೊಲ ಇಲ್ಲ, ಇಲ್ರಿ. ಈ ಕೆಟ್ಟ ಈ ನಾವು ಆಮೇಲೆ ನಮ್ಮ ತಲೆಯನ್ನ ಓಡಿಸಿ ಇನ್ನೊಬ್ಬರ ಹತ್ರ ನಾನು ಸಾಲ
ಅಲ್ಲ ಅಲ್ಲ, ನೀವು ಇದನ್ ಮಾಡಕ್ಕಿನ ಮುಂಚೆಕ ಮೈಂಡ್ನಾಗ ಇತ್ತು, ನಂದು ಇರೋದ ಅರ್ಧ ಎಕರೆ ಐತಿ, ಏನ್ ಮಾಡೋಣ ಬಿಡು ಅನ್ನೋದು ಇತ್ತನ.
ಇತ್ರ
ಹೇಳ್ರಿ.
ಅದ ಈ ಅರ್ಧ ಎಕರೆದೊಳಗ ನಾವ್ ಯಾವ ಕಾಲಕ್ಕೂ ಸಹ ಬೆಳೆಯೋದೇನು, ಸಾಲ ಸಮದ ಏನು, ಮುಂದೆ ನಾನು ಮಕ್ಕಳ ಮರಿ ಸಾಲಿ ಬೋಸೋದೇನಂತ ಇದೇ ತಲೆಗೆ. ಇದು ಹೈನುಗಾರಿಕೆ ಮಾಡ್ಬೇಕಂತ ತಲೆಗೆ ಬಂದ ಮೇಲೆ ಇದ್ರೆಲ್ಲ ಎಲ್ಲ ಸುಖ ಕಂಡಿವಿ.
ಯಾರು ಐಡಿಯಾ ಕೊಟ್ರಿ ಇದನ್ನೆಲ್ಲ?
ಇದನ್ನ ಯಾರು ಇಲ್ರಿ, ಇದು ಸ್ವಂತ ಐಡಿಯಾ ನನ್ ಸ್ವಂತ ಸ್ವಂತ ಐಡಿಯಾ, ಸ್ವಂತ ಐಡಿಯಾ.
ಸ್ವಂತ ಬಂತು.
ನಾನು ಇದು ಹೆಂಗ ಶುರುವಾತ್ರಿ, ಒಬ್ಬ ವ್ಯಕ್ತಿ ಇದ್ದನ್ರಿ, ಒಬ್ಬ ಸ್ವಲ್ಪ ಬೇಕಾದಂತ ನನಗ ಮನುಷ್ಯ, ಸ್ನೇಹಿತ ಅಂದ್ರೆ ಅಲ್ಲಿ ಯಜಮಾನ್ ಮನುಷ್ಯ ರೀ.
ಏನ್ ಮಾಡಿದ್ರಿ, ಹೆಂಗ್ ಶುರು ಆತ್ ಹೇಳ್ರಿ ಇದೆಲ್ಲ ನೀವು ಹೆಂಗ್ ಮಾಡಿದ್ರಿ? ಸ್ನೇಹಿತ. ಹ್ಮ್
ಅವರಲ್ಲೇ ನಾನೇನಂದೆ, ಒಂದು ಹೈನುಗಾರಿಕೆ ಮಾಡ್ಬೇಕಂತ ಮಾಡೀನಿ, ಸ್ವಲ್ಪ ಹಣ ಕೊಡ್ಸೋ ನನಗ ಅಂದೆ. ಏ ಪಕ್ಕ ಮಾಡ್ತೀಯ ಅಂದ್ರು.
ಹ್ಮ್
ಹ್ಞೂ ಸರ್ ಮಾಡ್ತೇನೆ ಅಂದೆ. ಅವ್ರು ಆಗಿಂದಾಗ ಹೋಗಿ ನನಗೆ 2.5 ಲಕ್ಷ ಸಾಲ ಕೊಡಿಸಿದ್ರು. 2.5 ಲಕ್ಷ ಸಾಲ ಕೊಡಿಸಿದ ಮೇಲೆ ಅದ ಸಾಲನ 10 ತಿಂಗಳಲ್ಲಿ ಕ್ಲೋಸ್ ಮಾಡಿದ್ದೇನೆ. 10 ತಿಂಗಳಲ್ಲಿ ಕ್ಲೋಸ್ ಮಾಡಿದ್ದೇನೆ ನಾನು.
ಹ್ಮ್ ಹ್ಮ್
2 ಆಕಳೆ, ಮತ್ತೆ ಅದನ್ನ ಕ್ಲೋಸ್ ಮಾಡಿದ್ರೆ ಮತ್ತೆ 2 ಆಕಳೆ ತಂದಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ನನಗೆ ಕೊಡೋಕನ್ನಕ್ಕೆಂದ್ರೆ ಆ ಯಜಮಾನ್ ಮನುಷ್ಯ ಏನಿದ್ದ, ನನಗೆ 2 ಲಕ್ಷ ತಂದು ಕೊಡ್ಬೇಕಾದ್ರೆ ಯಾವ ರೀತಿ ಅಂದ. ಅದನ್ನ ನಾನು ಕೇಳಿದೆ, ಹಿಂಗ ಹೈನುಗಾರಿಕೆ ಮಾಡಿ 2.5 ಲಕ್ಷ,
2 ಲಕ್ಷ, 2.5 ಲಕ್ಷದಿಂದ ಶುರುವಾತ್ ನಿಮ್ದು ಕೆಲಸ.
2.5 ಲಕ್ಷಲಿಂದ ಚಲವತ್ತು. 2.5 ಲಕ್ಷ ತಗೊಂಡು ನೀನ್ ಯಾಕ ಯಾವಾಗ ರೀತಿ ಅಂದ.
ಅದನ್ನ ಲೋನ್ ಮಾಡಿದ್ದೇನೆ ರೀ ಸರ್. ಅದರಲ್ಲೇ ಲೋನ್ ಮಾಡಿದ್ದೆ, ಚೀಟಿ ಒಳಗಂತ ಲೋನ್ ಮಾಡಿದ್ದೆ.
ಅದ್ರಾಗ ದುಡ್ಡು ಎತ್ತಿದ್ದು ಚೀಟಿ ದುಡ್ಡಲ್ಲಿ.
ಚೀಟಿಯಲ್ಲಿ ದುಡ್ಡಲ್ಲಿ ಒಂದು ತಿಂಗಳಿಗೆ 18,000 ಕಟ್ಟಂತ ಮಾಡ್ಕೊಂಡಿದ್ ನಾನು.
ವಾ ವಾ ವಾ.
ಒಂದು ತಿಂಗಳಿಗೆ 18,000 ಅವ್ರಿಗೆ ಕಟ್ಟಿ ಉಳಿದಂತ ಹಣನ ಮಕ್ಕಳಿಗೆ ನನ್ನ ಜೀವನಕ್ಕೆ ಮಾಡ್ಕೊಂಡಿದ್ದೆ.
ಏನ್ ಇಷ್ಟು ಚಾಲೆಂಜ್ ಆಗಿ ತಗೊಂಡಿರಲ್ಲ ಇದು ಬದುಕು?
ಮತ್ತೆ ಮಾಡ್ಬೇಕಲ್ರಿ ಈಗ. ಮತ್ತೆ ಭೂಮಿ ಮ್ಯಾಗ ಹುಟ್ಟಿದ ಮೇಲೆ ಇದನ್ನ ಮಾಡಿದ್ರೆ ಏನು ಸ್ವಾರ್ಥಕ ಆಗತ್ತ ಅಂತಂದ್ರೆ ಸ್ವಾರ್ಥ ಆಗೇ ಹೋಗೈತಿ. ಇದರಲ್ಲೇ ನಮ್ಮ ಜೀವನ ಐತಿ.
ಸ್ಟಾರ್ಟಿಂಗ್ ಎಷ್ಟು ಹಸುಗಳನ್ನ ತಗೊಂಡ್ರಿ?
ಸ್ಟಾರ್ಟಿಂಗ್ 2 ತಗೊಂಡಿದ್ದೆ, 2.
ಎರಡು. ಹೆಂಗೊಂದ್ ಬಿದ್ವು ಅವು?
ಅವು 61,000ಕ್ಕೊಂದು ಬಂದೈತೆ.
ಎಲ್ಲಿ ತಂದ್ರಿ?
ಅದು ಒಂದು ನೆರೆಗಲ್ ತಂದೇನ್ರಿ, ಒಂದು ಹಾಸನ, ಇದು ರಾಣೆಬೆನ್ನೂರು.
ರಾಣೆಬೆನ್ನೂರು. ಏನ್ ತಳಿ ಇದು? ಏನ್ ತಳಿ ಅಂತಾರೆ ಇದಕ್ಕ?
ಒಂದು ತಳಿ ಹೆಚ್ಚಿನ ಹಾಲು ಬೇಕಂದ್ರೆ ಹೆಚ್ಚಪ್ಪ ತಗೋಬೇಕು.
ಓ, ನೀವು ತಂದಿದ್ದು?
ನಾನ್ ತಂದಿದ್ದು ಒಂದು ಹೆಚ್ಚಪ್ಪು, ಒಂದು ಕ್ರಾಸ್ ಬೀಡು.
ಹಾ ಹಾ ಹಾ
ಕ್ರಾಸ್ ಬೀಡು ತಗೊಂಬಂದರೆ ನಮಗೆ ಏನಂದ್ರೆ ಹಾಲು ಪಾಯಿಂಟ್ ಜಾಸ್ತಿ ಬರ್ತದೆ, ದುಡ್ಡು ಹಣ ಜಾಸ್ತಿ ಆಗುತ್ತೆ.
ಹಾಲಿನ ಅಂಶ ಹೆಚ್ಚಾಗುತ್ತೆ, ಜಿಡ್ಡಿನ ಅಂಶ.
ಹೆಚ್ಚ ಇದು ಪಾಯಿಂಟ್ ಹೆಚ್ಚು ಬರ್ತೈತೆ ಹಣ.
ಅದೇ ಫ್ಯಾಟ್ ಇತ್ತಂದ್ರೇನೆ ಅದೇ ಜಿಡ್ಡಿನ ಅಂಶ ಅಂತ ಹೌದಲ್ಲ ಸರ್?
ಪ್ಲಾಟೇನೆ ಹೆಚ್ಚು ಬರೋದು. ಕ್ರಾಸ್ ಬೀಡು.
ಅದು ಹೆಚ್ಚಾತಂದ್ರೆ ಅದು ಹಣ ಹೆಚ್ಚಾಗುತ್ತೆ ಹಾಲಿನ.
ಕ್ರಾಸ್ ಬೀಡು ಹಣ ಹೆಚ್ಚಾಗುತ್ತೆ.
ಹ್ಮ್ ಹ್ಮ್
ಕ್ರಾಸ್ ಬೀಡು ಈ ಹೆಚ್ಚಾಪು ತಗೊಂಬಂದ್ರೆ ಹಾಲುಗಳನ್ನು ಹೆಚ್ಚಾಗ್ತಾವ, ಹಣಗಳನ್ನು ಕಡಿಮೆ ಆಗುತ್ತೆ.
ಹಾ ಹಾ ಹಾಲು ಹೆಚ್ಚಾಗುತ್ತೆ, ಹಣ ಕಡಿಮೆ ಆಗತ್ತೆ, ಹಣ ಕಡಿಮೆ ಆಗತ್ತೆ.
ಹಣಗಳನ್ನು ಕಡಿಮೆ ಆಗುತ್ತೆ ಹೆಚ್ಚಪ್ಪ.
ಹ್ಮ್ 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 ಹ್ಮ್
ಅದಕ್ಕಾಗಲಿ ಕ್ರಾಸ್ ಬೀಡ್ ಅಂತಂದು ಹೋಗಿ ಮತ್ತೆ ಇದಕ್ಕೆ ಹೋಗಿ ನೆರೆಗಲ್ಲಿ ಹೋಗಿ ಕ್ರಾಸ್ ಬೀಡ್ ತಂದೆ.
ಅಂದ್ರೆ ಎರಡರಿಂದ ಸ್ಟಾರ್ಟ್ ಆಯ್ತು, 2.5 ಲಕ್ಷ ರೂಪಾಯಿ.
2 ದಿನ 2.5 ಲಕ್ಷ 18.
ಮತ್ತೆ ನಿಮ್ಮ ಜಮೀನಿಗೆ ಈಗ ಮಾಡ್ಬೇಕಂದ್ರ ಮೇವು ಬೇಕಲ್ಲ, ಮೇವಿನ ವ್ಯವಸ್ಥೆ ಹೆಂಗ್ ಮಾಡ್ಕೊಂಡ್ರಿ?
ಮೇವಿನ ವ್ಯವಸ್ಥೆ ಏನಿಲ್ರಿ, ಇದು ಮುಂಡ್ರಿಗೆಯಲ್ಲಿ ಹುಲ್ಲು ಬೀಜ ಸಿಗುತ್ತೆ,
ಹುಲ್ಲಿನ ಬೀಜ ಸಿಗುತ್ತೆ.
ಹುಲ್ಲಿನ ಬೀಜ.
ಹ್ಮ್ ಹ್ಮ್
ಆ ಒಂದು ಕೊಪ್ಪಳದಲ್ಲೇ ಇನ್ನೊಂದು ಶಾಂತಿ ಅಗ್ರ ಅಂತ ಐತ್ರಿ ಅಂಗಡಿ.
ಹಾ ಹಾ ಶಾಂತಿ ಆಗ್ರಹ.
ಅದರಲ್ಲಿ ಗಂಡು ತಳಿ ಬಿಳಿಜೋಳ ಸಿಗುತ್ತೆ.
ಹ್ಮ್.
ಅದನ್ನೇ ಈ ಮುಂಡ್ರಿಗೆ ಹುಲ್ಲು ಎರಡು ಕಲಿಸಿ.